ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಶ್ರೀ ಕ್ಷೇತ್ರ nanjangudu ಇನ ಪ್ರಖ್ಯಾತ ಶ್ರೀ ನಂಜುಂಡೇಶ್ವರ ಸ್ವಾಮಿಯ ಭಕ್ತ ಇದೀಗ ಭಕ್ತ ಪಥದಲ್ಲಿ ಕುಳಿತು ವಿರಾಜಮಾನವಾಗಿ ರಾರಾಜಿಸುತ್ತಾ ರಥ ಬೀದಿಯಲ್ಲಿ ಸಾಗುವ ಮೂಲಕ ಎಲ್ಲ ಭಕ್ತಾದಿಗಳು ದೇವರನ್ನು ರಥದ ಮೂಲಕ ತಮ್ಮ ಜೀವನವನ್ನು ಪರಮಪಾವನಗೊಳಿಸಿಕೊಳ್ಳಿ. ಅದು ಹಗ್ಗವನ್ನು ನೇರವಾಗಿ ಎಳೀರಿ, ಯಾರೋ ಸೈಡ್ ಬಗ್ಬಾರ್ದು, ಸೈಡ್ ಹೋಗಿ ಸೈಡ್ ಹೋಗಿ ನೇರವಾಗಿ ಮುಟ್ಲಿಕ್ಕೆ ಹೋಗ್ಬೇಕು.
ಎಲ್ಲ ಯಾವಾಗ ಇದು ಮಾಡಿದ್ರು ಲೈಟ್ ಡಿಮ್ ಆಗೋಯ್ತು ಹೋಗಿ ಆ ಕಡೆ ಎಲ್ಲದು. ನೋಡಿ ಇಲ್ಲಿ ಈ ಕತೆ ನೋಡಿ ಇಲ್ಲಿ ಎಳೆಯೋಕೆ ತಾಕತ್ತಿಲ್ಲ ಯಾರಿಗೂ ಬಿಡಿ ಅಲ್ಲಿ.
ಹಾಂ, ಬರ್ತೀನಪ್ಪ.
ಎರಡು ಗೋಪುರ ಮಧ್ಯ ಬರೋವರೆಗೂ ಲೆಕ್ಕನೇ ಇಲ್ಲ. ಇದೇನು ಲೆಕ್ಕಕ್ಕೆ ಇಲ್ಲ, ಇದು ಲೆಕ್ಕಕ್ಕಿಲ್ಲ. ಇದು ಗೋಪುರ, ತೇರು, ಗೋಪುರ, ಮೂರು ತೇರು. ಇದು
ಕಾಣೋದಿಲ್ಲ.
ಎಲ್ಲ.
ಸುಮ್ಮನೆ ತೆಗಿಯ ತೆಗಿಬೇಕಲ್ಲ, ತೆಗಿಬೇಕಷ್ಟೆ. ನಮಗೆ ಅಲವಾಟಾಗಿದೆ.
ವಾಗರ್ತಾಯ ಸಂಪರ್ತೌ ವಾಗರ್ತಃ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಶ್ರೀ ಶ್ರೀಕಂಠೇಶ್ವರ ಸ್ವಾಮಿಯವರ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ದೊಡ್ಡ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ದಿವಸ ಬೆಳಗ್ಗೆ ಒಂದು ಗಂಟೆಯಿಂದಲೇ ಪಾರ್ವತಿ ಸಮೇತ ಶ್ರೀಕಂಠೇಶ್ವರ ಸ್ವಾಮಿಯವರಿಗೆ ಉಷಕಾಲದಲ್ಲಿ ಕ್ಷೀರಾಭಿಷೇಕ, ಫಲಪಂಚಾಮೃತಾಭಿಷೇಕ ಹಾಗೂ ಮಹಾನ್ಯಾಸಪೂರ್ವಕವಾಗಿ ರುದ್ರಾಭಿಷೇಕ ನೆರವೇರಿಸಲಾಗಿದೆ. ನಂತರ ಪ್ರಾತಃ ಕಾಲ ಪೂಜೆ, ನಿತ್ಯೋತ್ಸವ ಹಾಗೂ ಸಂಗಮಕಾಲ ಪೂಜೆ, ಮಾಧ್ಯಾಹ್ನಕಾಲ ಪೂಜೆಯೊಂದಿಗೆ ಬೆಳಗಿನ ಪೂಜಾ ಕೈಂಕರ್ಯಗಳು ಸಮಾಪ್ತಿಯಾಗಿ ನಾಲ್ಕು ಗಂಟೆಗೆ ಯಾತ್ರಾದಾನ ಮಂಟಪೋತ್ಸವ. ಆ ಸಂದರ್ಭದಲ್ಲಿ ದೇವರಿಗೆ ದೇವರ ಮುಂಭಾಗದಲ್ಲಿ ಗಣಪತಿ ಪೂಜೆ, ಪುಣ್ಯಾಹ ಹಾಗೂ ನವಗ್ರಹ ಪೂಜೆಯನ್ನು ಮಾಡಿ ತದನಂತರ ಮೊದಲನೇದಾಗಿ ಮೂಲದೇವತಾ ಪ್ರಾರ್ಥನೆ, ಅದಾದ ನಂತರ ದೇವಾಲಯದ ಪ್ರದಕ್ಷಿಣಾಕಾರವಾಗಿ ಉತ್ಸವ ಬಂದು ಮಂಟಪದಲ್ಲಿ ಬಿಜೆ ಮಾಡಿಸಿ ಅಲ್ಲಿ ಯಾತ್ರಾದಾನ ಮಂಟಪೋತ್ಸವ ಬೆಳೆಯುತ್ತದೆ. ಅದಾದ ನಂತರ ದೇವರಿಗೆ ರಥ ದೇವರನ್ನು ರಥಾರೋಹಣ ಮಾಡಲಾಗುತ್ತದೆ. ಬೆಳಗ್ಗೆ ಆರು ಮೂವತ್ತರಿಂದ ಆರು ಐವತ್ತು ಶುಭ ಶಲ್ಲುವ ಮೀನಲಗ್ನದಲ್ಲಿ ರಥಸ್ಥಂ ವೃಷಭಾರೂಢಂ ಚಂದನಾಲಿಪ್ತ ತಾಂಡವಂ ಸೋಪಾತಾರಂ ಶಿವಂದೃಷ್ಟ ಪುನರ್ಜನ್ಮ ನವೀತ್ಯತೆ ಎಂಬ ಸಿದ್ಧಾಂತ ರೀತಿಯಂತೆ ಶುಭ ಮೀನಲಗ್ನದಲ್ಲಿ ಶ್ರೀಯವರನ್ನು ರಥಾರೋಹಣ ಮಾಡಲಾಗುತ್ತದೆ. ನಂತರ ಮಹಾಮಂಗಳಾರತಿಯೊಂದಿಗೆ ಮೊದಲನೇದಾಗಿ ಗಣಪತಿ ರಥವು, ಎರಡನೇದಾಗಿ ಪಾರ್ವತಿ ಸಮೇತ ಶ್ರೀಕಂಠೇಶ್ವರ ಸ್ವಾಮಿಯವರು, ಮೂರನೇದಾಗಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯವರು, ನಾಲ್ಕನೇದಾಗಿ ಚಂಡಿಕೇಶ್ವರ ಹಾಗೂ ಐದನೇದಾಗಿ ಪಾರ್ವತಿ ಅಮ್ಮನವರ ರಥಗಳನ್ನು ರಥಬೀದಿಯಲ್ಲಿ ಎಳೆದ ನಂತರ ರಥವು ಸ್ವಸ್ಥಾನ ಸೇರಿದ ನಂತರ ಪ್ರದೋಷ ಕಾಲದಲ್ಲಿ ಅಂದರೆ ಸಂಜೆ ಐದು ಗಂಟೆಗೆ ಹಂಸವಾಹನ ಉತ್ಸವ, ಅದಾದ ನಂತರ ರಾತ್ರಿ ನಟೇಶೋತ್ಸವದೊಂದಿಗೆ ಈ ದಿನದ ಪೈ ಪೂಜಾ ಕೈಂಕರ್ಯಗಳು ಸಮಾಪ್ತಿಯಾಗುತ್ತದೆ. ಹಾಗೂ ದಿನಾಂಕ ಇಪ್ಪತ್ತ್ನಾಲ್ಕನೇ ತಾರೀಕು ಭಾನುವಾರದಂದು ಕಪಿಲಾ ನದಿಯಲ್ಲಿ ಸಂಜೆ ಏಳು ಗಂಟೆಗೆ ಶ್ರೀವರ ತೆಪ್ಪೋತ್ಸವ ಹಾಗೂ ಇಪ್ಪತ್ತಾರನೇ ತಾರೀಕು ನಂದಿವಾಹನ ಹಾಗೂ ಮಹಾಸಂಪ್ರೋಕ್ಷಣೆ ಪೂರ್ವಕ ನಂದಿವಾಹನ ಉತ್ಸವ ಹಾಗೂ ಶಯನೋತ್ಸವದೊಂದಿಗೆ ಈ ವರ್ಷದ ದೊಡ್ಡ ಜಾತ್ರಾ ಕೈಂಕರ್ಯಗಳು ಸಮಾಪ್ತಿಯಾಗುತ್ತದೆ. ನಾಗಚಂದ್ರ ದೀಕ್ಷಿತರು, ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ, nanjangudu.
ಆ ನೋಡಿ, ಆ ನೋಡಿ, ಎಲ್ಲ ಹಗ್ಗ ಎತ್ತಿದಂತ ಭಕ್ತಾದಿಗಳು ಬಲಭಾಗಕ್ಕೆ ಬರಬೇಕು. ಬಲಭಾಗಕ್ಕೆ ತಮ್ಮ ಸಂಖ್ಯೆ ಬನ್ನಿ. ಬೇಗ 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 ಬೇಗ.
ಶ್ರೀ ಶ್ರೀ ನಂಜುಂಡೇಶ್ವರ ಮಹಾರಾಜ್ ಕಿ, ಶ್ರೀ ಶ್ರೀ ನಂಜುಂಡೇಶ್ವರ ಮಹಾರಾಜ್ ಕಿ. ಬೇಡಿದ ಭಕ್ತರ ಮನದಂಗಳದಲ್ಲಿ ನೆಲೆಯಾಗಿ ನಿಂತು ತಮ್ಮ ಇಷ್ಟಾರ್ಥವನ್ನ ಪೂರೈಸುವ ಶ್ರೀ ನಂಜುಂಡೇಶ್ವರ ಸ್ವಾಮಿ ಭಕ್ತ ರೂಪದಲ್ಲಿ ಕುಳಿತು ವಿರಾಜಮಾನರಾಗಿ ರಾರಾಜಿಸುತ್ತಾ ರಥ ಬೀದಿಯಲ್ಲಿ ಸಾಗಿ ಬರ್ತಾ ಇದೆ. ಎಲ್ಲ ಭಕ್ತಾದಿಗಳು ತಮ್ಮ ಬೇಡಿಕೆಗಳನ್ನ ದೇವರ ಮುಂದೆ ಇಡಿ, ನಿಮ್ಮ ಇಷ್ಟಾರ್ಥವನ್ನೆಲ್ಲ ಪೂರೈಸಿಕೊಳ್ಳಿ. ನಿಮ್ಮೆಲ್ಲ ಬೇಡಿಕೆಗಳನ್ನ ದೇವರ ಮುಂದಿಟ್ಟು ನಿಮ್ಮ ಇಷ್ಟಾರ್ಥವನ್ನ ಪೂರೈಸುವ ಶ್ರೀ ನಂಜುಂಡೇಶ್ವರ ಸ್ವಾಮಿ ಭಕ್ತ ರೂಪದಲ್ಲಿ ಕುಳಿತು ವಿರಾಜಮಾನರಾಗಿ ರಾರಾಜಿಸುತ್ತಾ ರಥ ಬೀದಿಯಲ್ಲಿ ಸಾಗಿ ಬರ್ತಾ ಇದೆ. ಬಂದಾನಪ್ಪ ಬಂದಾನು, ಬಂದಾನಪ್ಪ ಬಂದಾನು, ಬಂದಾನಪ್ಪ ಬಂದಾನು. ಆ, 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 ಎತ್ತು, ಎತ್ತು. ಬಂದ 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 ಬಂದ. ಹಾ ಹಾ ಹಗ್ಗ ಸ್ವಲ್ಪ ಎಡಗಡೆ ಬರ್ಲಿ, ಎಡಗಡೆಗೆ, ಎಡಗಡೆ ಬರ್ಲಿ, ಎಡಗಡೆಗೆ, ಎಡಭಾಗಕ್ಕೆ ಬರ್ಲಿ, ಎಡಭಾಗಕ್ಕೆ. ಅಲ್ಲ ಅಲ್ಲ ಅಲ್ಲ. ಹಸುಪಾಟ ಹೇಳಿದಾಗ ಮಾತ್ರ ಹಿಡಿಬೇಕು. ಆ ಹಸುಪಾಟ, ಹಸುಪಾಟ. ಆ ಬರ್ಲಿ ಬರ್ಲಿ. ಹರ ಹರ. ಹೋದ ಹೋದ. ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ಕಿ, ನಂಜುಂಡೇಶ್ವರ ಸ್ವಾಮಿ ಕಿ. ಆ, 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 ಅದು ಬೇಡ, ಅದು ಬೇಡ, ಅದು ಬೇಡ, ಅದು ಬೇಡ. ಶ್ರೀ ಶ್ರೀ ನಂಜುಂಡೇಶ್ವರ ಮಹಾರಾಜ್ ಕಿ, ಶ್ರೀ ಶ್ರೀ ನಂಜುಂಡೇಶ್ವರ ಮಹಾರಾಜ್ ಕಿ. ಬಂದ ನಪ್ಪ ಬಂದಾನ, ಬಂದ ನಪ್ಪ ಬಂದಾನ, ಬಂದಾನಪ್ಪ ಬಂದಾನು, ಬಂದಾನಪ್ಪ ಬಂದಾನು. ಹರ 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 ಹರ. ಶ್ರೀ ಶ್ರೀ ನಂಜುಂಡೇಶ್ವರ ಮಹಾರಾಜ್ ಕಿ, ಶ್ರೀ ಶ್ರೀ ನಂಜುಂಡೇಶ್ವರ ಮಹಾರಾಜ್ ಕಿ. ಉತ್ಸವವನ್ನು ಪೂರೈಸುವ ಶ್ರೀ ಕ್ಷೇತ್ರ nanjangudu ಇನ ನಂಜುಂಡೇಶ್ವರ ಸ್ವಾಮಿ. ಆ ಹಸುಪಾಟ ಹಸು ಹಸುಪಾಟ ಹಸುಪಾಟ ಬರ್ಲಿ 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 ಬರ್ಲಿ. ಆ ಆ, ಆ, ಅದು ಬೇಡ, ಅದು ಬೇಡ, ಅದು ಬೇಡ. ಹರ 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 ಹರ. ಬಂದಾನಪ್ಪ ಬಂದಾನು, ಬಂದಾನಪ್ಪ ಬಂದಾನು, ಬಂದಾನಪ್ಪ ಬಂದಾನು. ಹರ ಹರ. ಅಮ್ರಾಜ ಅಪ್ಪ ಅಮ್ರಾಜ್.
ದಯವಿಟ್ಟು ಯಾರು ತೇರ್ ಹತ್ರ ಬರ್ಕೂಡ್ದು, ತೇರೊಳಗೆ ಬರ್ಬೇಡಿ. ಅಶುಭಾಟ ಅಶುಭಾಟ ಅಶುಭಾಟ. ಎಲ್ಲರೂ ಬನ್ನಿ. ಹರ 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 ಹರ. ಶ್ರೀ ನಂಜುಂಡೇಶ್ವರ ಮಹಾರಾಜ್ಗೆ, ಶ್ರೀ ನಂಜುಂಡೇಶ್ವರ ಮಹಾರಾಜ್ಗೆ, ಶ್ರೀ ನಂಜುಂಡೇಶ್ವರ ಮಹಾರಾಜ್ಗೆ.
ದಯವಿಟ್ಟು ಯಾರು ತೇರ್ ಹತ್ರ ಬರ್ಕೂಡ್ದು, ತೇರೊಳಗೆ ಬರ್ಬೇಡಿ. ಅಶುಭಾಟ ಅಶುಭಾಟ ಅಶುಭಾಟ. ಎಲ್ಲರೂ ಬನ್ನಿ. ಹರ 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 ಹರ. ಶ್ರೀ ನಂಜುಂಡೇಶ್ವರ ಮಹಾರಾಜ್ಗೆ, ಶ್ರೀ ನಂಜುಂಡೇಶ್ವರ ಮಹಾರಾಜ್ಗೆ, ಶ್ರೀ ನಂಜುಂಡೇಶ್ವರ ಮಹಾರಾಜ್ಗೆ.
ಶ್ರೀಕಂಠೇಶ್ವರ ಸೇವಾ ಸಂಘ ಪುಣ್ಯಕ್ಷೇತ್ರ nanjangudu ಇನ ಕ್ಷೇತ್ರಾಧಿಪತಿ ಪಾರ್ವತಿ ಸಮೇತ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿಯ ಪ್ರೇರಣೆಯಿಂದ ಬೆಂಗಳೂರು ಮಹಾನಗರದಲ್ಲಿ ಸ್ಥಾಪಿತಗೊಂಡಿರ್ತಕ್ಕಂಥ ಒಂದು ಧಾರ್ಮಿಕ, ಆಧ್ಯಾತ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಸೇವಾ ಸಂಸ್ಥೆ. ಸುಮಾರು ಮೂವತ್ತೆಂಟು ವರ್ಷಗಳ ಹಿಂದೆ, ಅಂದರೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಕರ್ನಾಟಕ ರಾಜ್ಯದ ಸಂಘ ಸಂಸ್ಥೆಗಳ ಕಾಯ್ದೆ ಅಡಿಯಲ್ಲಿ ನೋಂದಾವಣೆಯಾಗಿ ಮೂವತ್ತೆಂಟು ವರ್ಷಗಳಿಂದ ನಿರಂತರವಾಗಿ ಸಮಾಜಕ್ಕೆ ಉಪಯೋಗ ಆಗ್ತಕ್ಕಂಥ ಹತ್ತು ಹಲವಾರು ಸೇವಾ ಚಟುವಟಿಕೆಯನ್ನು ಈ ಸಂಘದ ಮೂಲಕ ನಡೆಸ್ಕೊಂಡು ಬರ್ತಾ ಇದೆ. ಈ ಸಂಘದಿಂದ ಧಾರ್ಮಿಕ ಕಾರ್ಯಕ್ರಮಗಳು, ಆಧ್ಯಾತ್ಮಿಕ ಚಟುವಟಿಕೆ, ಆಮೇಲೆ ಬಡ ಮಕ್ಕಳ ಶಿಕ್ಷಣಕ್ಕೆ ಸಹಾಯ ಮಾಡತಕ್ಕಂಥದ್ದು, ವಿಶೇಷವಾಗಿ ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಗಳ ಮಕ್ಕಳುಗಳಿಗೆ ಸಮವಸ್ತ್ರ ಕೊಡ್ತಕ್ಕಂಥದ್ದು, ಲೇಖನ ಸಾಮಗ್ರಿ ಕೊಡ್ತಕ್ಕಂಥದ್ದು, ಜೊತೆ ಶಾಲಾ ಬ್ಯಾಗು ವಿತರಣೆ ಮಾಡ್ತಕ್ಕಂಥದ್ದು, ಅದು ಸಹ ನಿರಂತರವಾಗಿ ನಡ್ಕೊಂಡು ಬರ್ತಾಯಿದೆ. ಅದರ ಜೊತೆಗೆ ಈ ಬಹಳ ಸಂಕಷ್ಟದಲ್ಲಿರ್ತಕ್ಕಂಥ, ವೈದ್ಯಕೀಯ ಸಂಕಷ್ಟಕ್ಕೆ ಒಳಪಟ್ಟಿರ್ತಕ್ಕಂಥವರಿಗೆ, ಬಡಬಗ್ಗರಿಗೆ ವೈದ್ಯಕೀಯ ಚಿಕಿತ್ಸೆಗೆ ಸಹಾಯ ಮಾಡತಕ್ಕಂಥ ಒಂದು ಚಟುವಟಿಕೆಯು ಸಹ ನಿರಂತರವಾಗಿ ಈ ಸಂಘದ ವತಿಯಿಂದ ನಡ್ಕೊಂಡು ಬರ್ತಾ ಇದೆ. ಜೊತೆಗೆ ಉಚಿತ ನೇತ್ರ ಪರೀಕ್ಷೆ ಮಾಡ್ತಕ್ಕಂಥ ಶಿಬಿರಗಳು, ರಕ್ತದಾನ ಶಿಬಿರ ಸಹ ಬೆಂಗಳೂರು ನಗರದಲ್ಲಿ ನಿರಂತರವಾಗಿ ನಡೆಯುತ್ತೆ. ಇತ್ತೀಚೆಗೆ ನಮ್ಮ ಮಲ್ಲೇಶ್ವರಮಲ್ಲಿರ್ತಕ್ಕಂಥ ನಮ್ಮ ಸಂಘದ ಶ್ರೀಕಂಠೇಶ್ವರ ಭವನದ ಆವರಣದಲ್ಲಿ ಉಚಿತ ನೇತ್ರ ತಪಾಸಣೆ ಶಿಬಿರವನ್ನು ಆಯೋಜನೆ ಮಾಡಿದ್ವು. ಅದರೊಳಗೆ ಸುಮಾರು ಮುನ್ನೂರ ಅರವತ್ತೈದು ಬಡ ಜನಗಳಿಗೆ ಉಚಿತವಾಗಿ ಓದು ಓದುವ ಕನ್ನಡಕವನ್ನು ನಾವು ವಿತರಣೆ ಮಾಡಿದ್ವಿ. ಸೊ ಇದು ಒಟ್ಟಾರೆ ಹೇಳಬೇಕು ಅಂತಂದರೆ ಈ ಸಂಘದ ಮೂಲಕ ಆ ಶ್ರೀಕಂಠೇಶ್ವರನಿಗೆ ನಮ್ಮ ಭಕ್ತಿ ಭಾವನೆಯನ್ನು, ಭಾವವನ್ನು ಯಾವ ಮೂಲಕ ತೋರಿಸ್ಬೇಕು ಅನ್ನೋ ವಿಚಾರ ಬಂದಾಗ ಸಮಾಜಕ್ಕೆ ಉಪಯೋಗ ಆಗ್ತಕ್ಕಂಥ ಸೇವಾ ಕಾರ್ಯವನ್ನು ಮಾಡುವುದರ ಮೂಲಕ ಆ ಭಗವಂತನಿಗೆ, ಶ್ರೀಕಂಠೇಶ್ವರ ಸ್ವಾಮಿಗೆ ನಮ್ಮ ಭಕ್ತಿಯನ್ನು ಅರ್ಪಿಸಬೇಕು ಅನ್ನತಕ್ಕಂಥ ಒಂದು ಸಿದ್ಧಾಂತದ ಆಧಾರದ ಮೇಲೆ ಈ nanjangudu ಶ್ರೀಕಂಠೇಶ್ವರ ಸೇವಾ ಸಂಘದ ಚಟುವಟಿಕೆ ಮೂವತ್ತೆಂಟು ವರ್ಷಗಳಿಂದ ನಿರಂತರವಾಗಿ ನಡೀತಾ ಇದೆ. ಇದಕ್ಕೆ ಅನೇಕ ಜನ ಸಹಕಾರ ಕೊಡ್ತಾ ಇದ್ದಾರೆ, ದಾನಿಗಳಿದ್ದಾರೆ. ಅವರೆಲ್ಲರೂ ನಮ್ಮ ಮನವಿಗೆ ಸ್ಪಂದನೆ ಮಾಡಿ ಈ ಸಂಘದ ಒಂದು ಕಾರ್ಯಚಟುವಟಿಕೆಗೆ ಅವರು ನಿರಂತರವಾಗಿ ನೆರವನ್ನು, ಸಹಾಯವನ್ನು ಮಾಡ್ತಾ ಇದ್ದಾರೆ.
ನಿಮ್ಮ ಹೆಸರು?
ನಾನು ಚಿದಂಬರ ಅಂತ, ಸಂಘದ ಸ್ಥಾಪಕ, ಈಗ ಗೌರವ ಅಧ್ಯಕ್ಷ.